Welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ಹಾಡಿ ಹಾಕ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಸಂತೋಷ್ ರಾವ್ನ ಅವತ್ತೇನು ಹಿಡ್ಕೊಂಡ್ರಲ್ಲ ಧರ್ಮಸ್ಥಳದಲ್ಲಿ, ಅದರ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ ಮಹಿಳೆ. ಸ್ಫೋಟಕ ಹೇಳಿಕೆ, ನೀವು ಎಲ್ಲಿ ಬೇಕಾದ್ರೆ ಕರ್ರಿ, ಅಲ್ಲಿ ಬಂದು ಸಾಕ್ಷಿ ಹೇಳ್ತಾ ಅಂತ ಹೇಳ್ತಾವ್ರೆ. ಅದೇ ಆಡಿಯೋ ಹಾಕ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಗಿಳಿಯಾರೇನು ಹೇಳಿದ್ರಲ್ಲ, ರಾತ್ರಿ ಹೊತ್ತಲ್ಲಿ ಹಿಡಿದ್ರು, ಸಾಯಂಕಾಲ ಒಂದು 8 ಗಂಟೆ 7 ಗಂಟೆಯಲ್ಲಿ ಹಿಡಿದ್ರು ಅಂತ ಹೇಳ್ತಿದ್ರಲ್ಲ, ಅದು ಸುಳ್ಳು ಅಂಬೋದು. ಇವಮ್ಮ ಫ್ಯಾಮಿಲಿ ಜೊತೆಗಿದ್ದೇ ಸಾಬೀತು ಮಾಡ್ತಾರೆ. ಅಂದರೆ ಅವ್ರ ಫ್ಯಾಮಿಲಿ ಸಮೇತ ಅಲ್ಲಿತ್ತು ಅವತ್ತಿನ ದಿನ. ಅದೇ ಆಡಿಯೋ ಹಾಕ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ನಮಸ್ಕಾರ.
ಹಲೋ.
ಹಲೋ.
ಹಲೋ, ನಮಸ್ಕಾರ ರೀ ಸರ್.
ನಮಸ್ಕಾರಮ್ಮ, ಯಾರಮ್ಮ ಫೋನ್ ಮಾಡಿದ್ರು?
ನಾವು ಬಾಗಲಕೋಟೆ ಡಿಸ್ಟಿಕ್ಕಿಂದ ಜಮಖಂಡಿ ತಾಲೂಕಿಂದ ಮಾತಾಡೋದ್ರಿ.
ಹಾ, ಹೇಳಿ ಅಮ್ಮ.
ನಾ ಧರ್ಮಸ್ಥಳದ ಬಗ್ಗೆ ಮಾತಾಡ್ಬೇಕಂತ ಹಚ್ಚಿದ್ದೇನ್ರಿ.
ಹ್ಞೂ, ಹೇಳ್ರಿ ಅಮ್ಮ, ಹೇಳ್ರಿ ಅಮ್ಮ. ಆಗ್ಲೇ ಫೋನ್ ಮಾಡಿದ್ರು, ಇನ್ನೊಬ್ರು ಫೋನ್ ಮಾಡಿದ್ರು, ಹಂಗಾಗಿ ಹಚ್ಚಲಿಲ್ಲ.
ಹೌದು, ವೇಟಿಂಗ್ ಇತ್ರಿ ಸರಿ.
ಹ್ಞೂ, ಹೇಳಿ ಅಮ್ಮ, ಹೇಳಿ ಅಮ್ಮ.
ಏನಿಲ್ರಿ ಸರಿ, ಸೌಜನ್ಯ ಸಾವೇನ್ ಆಗಿತ್ತಲ್ರಿ, ಅದಾದ 2 ದಿನಕ್ಕೆ ನಾವು ಧರ್ಮಸ್ಥಳದಾಗ ಇದ್ದೀವ್ರಿ ಸರಿ.
ಹ್ಞೂನಮ್ಮ, ಹ್ಞೂನಮ್ಮ. ಹ್ಮ್ ಹ್ಮ್ ಅಮ್ಮ, ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಮ್ಮ, ನೀವಾಗಿ ಪರ್ಮಿಷನ್ ಕೊಟ್ರೆ?
ಹಾಕ್ರಿ ಸರಿ, ಪರವಾಗಿಲ್ರಿ.
ಹ್ಮ್, ಯಾಕಂದ್ರೆ ಕೇಳಿ ಅಮ್ಮ, ನಾವು ರೆಕಾರ್ಡ್ ಮಾಡೋದು, ಮತ್ತೆ ಲಾಸ್ಟ್ ಕೂಡ ಕೇಳಿ ಹಾಕ್ತೀವಮ್ಮ, ಆ ತರ ಏನಿಲ್ಲ.
ಏನ್ ಪ್ರಾಬ್ಲಮ್ ಇಲ್ರಿ ನನ್ಗೇನ್ರಿ, ಹಾಕ್ರಿ ಸರಿ.
ಹ್ಮ್ ಹ್ಮ್ ನಡೆದಿರೋ ಘಟನೆ ಹೇಳ್ರಿ, ನಡೆದಿರತಕ್ಕಂಥದ್ದು ಸತ್ಯ ಘಟನೆ ಹೇಳ್ರಮ್ಮ ಅಷ್ಟೇ.
ಹಾನ್ರಿ. ಇಲ್ರಿ, ನನ್ನ ಅನುಭವ ಹೇಳ್ತೀನ್ರಿ ಸರಿ, ನಾ ಯಾರ ಮೇಲೂ ಬ್ಲೇಮ್ ಮಾಡುವಂತ ವಿಷಯ ಏನಿಲ್ರಿ.
ಹ್ಮ್ ಹ್ಞೂ.
ನಾವ್ರಿ ಅಂದ್ರ ಸೌಜನ್ಯ ಏನ್ ಸಾವಾಗಿತ್ತಲ್ರಿ, ಅದಾದ 2 ದಿನಕ್ ಹೋಗಿವ್ರಿ ಸರಿ. ಅಂದ್ರ ಸಂತೋಷ್ ರಾವ್ನೇನ್ ಹಿಡ್ದಿದ್ರಲ್ರಿ, ಅದೇ ಟೈಮ್ ಒಳಗ ಹೋಗಿವ್ರಿ ಸರಿ ನಾವ್.
ಹ್ಮ್ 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 ಹ್ಮ್. ಹ್ಞೂನಮ್ಮ, ಹ್ಞೂನಮ್ಮ. ಹ್ಮ್.
ಅವ್ರನ್ನ ಸಂತೋಷ್ ರಾವ್ ಅವ್ರನ್ನ ಹಿಡಿಬೇಕಾದ್ರ ರೀ ಸರಿ, ಅವ್ರು ಸಾಯಂಕಾಲ 6 ಗಂಟೆ 7 ಗಂಟೆ ಕತ್ತಲ್ದಾಗ ಕೂತಿದ್ದ ಇದೆಲ್ಲಾ ಹೇಳ್ತಾರ್ರಿ ಸರಿ ಅವ್ರ.
ಹ್ಮ್ ಹ್ಮ್. ಹ್ಞೂನಮ್ಮ, ಹ್ಞೂನಮ್ಮ, ಹ್ಞೂನಮ್ಮ.
ಬಟ್ ಅವ್ರು ಅಷ್ಟೊತ್ತಿಗೆ ಹಿಡ್ದಿಲ್ರಿ ಸರಿ, 5ರಿಂದ 5:30 ಗಂಟೆಗೆ ಹಿಡ್ದಾರ್ರಿ.
ಹ್ಮ್. ಅಂದ್ರೆ ಬೆಳಕಿದ್ದಂಗೆ ಹಿಡ್ದಾರೆ.
ಬೆಳಕಿದ್ದಾಗ ಹಿಡ್ದಾರ್ರಿ. ಅವ್ರ ಎಷ್ಟ್ ಜನ ಇದ್ರು ಅವ್ರು ಹಿಡ್ಕೊಂಡ್ ಹೋಗಿದ್ದು ಅದು ನಾನ್ ನೋಡಿಲ್ರಿ ಸರಿ, ಅದ್ನು ಹೇಳ್ತೀನ್ರಿ.
ಹ್ಮ್ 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 ಹ್ಮ್
ನಾವು ಬಾಹುಬಲಿ ಬೆಟ್ಟಕ್ ಹತ್ತಾಕತ್ತಿದೀವ್ರಿ, ನಾವ್ ಫ್ಯಾಮ್ಲಿ ಎಲ್ಲಾ ಇದ್ವಿ ಬಿಡ್ರಿ ಅವತ್ತ.
ಹ್ಮ್ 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 ಹ್ಮ್.
ಹತ್ತಿರ್ಬೇಕಾದ್ರ ಅವ್ರ ಅಲ್ಲಿ ಅಕ್ಕಪಕ್ಕ ಜನ ಎಲ್ಲಾ ಪಾಪ ಅವ್ನ್ ಹೊಡದ ಹಿಡ್ಕೊಂಡ್ ಹೋದ್ರು, ಸಿಕ್ಕ ಸಿಕ್ಕ ಸೌಜನ್ಯನ ರೇಪ್ ಮಾಡಿ ಮರ್ಡರ್ ಮಾಡ್ದವ್ ಸಿಕ್ಕ ಸಿಕ್ಕ ಅಂತ ಜನ ಎಲ್ಲಾ ಮಾತಾಡ್ತಿದ್ರಿ.
ಅಲ್ಲಮ್ಮ, ಕಳ್ರ ಕಳ್ರ ಅಂತ ಇವನ್ ಕಳ್ಳ ಕಳ್ಳ ಅಂತಿದ್ದ ಅಂತಂದ್ ಹೇಳ್ತಾ ಇದ್ರಲ್ಲಮ್ಮ ಟಿವಿ ಮಾಧ್ಯಮದಲ್ಲೆಲ್ಲ ಇವನು.
ಇಲ್ರಿ, ಮೊದಲ್ ಫಸ್ಟ್ ಕಳ್ಳನ ಅಂದಾರ್ರಿ ಸರಿ, ಕಳ್ಳ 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 ಅಂತ ಫಸ್ಟ್ ಅಂದಾರ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಅವ್ನ್ ಹೊಡದ್ರಿ, ಹೊಡದ ಶರ್ಟ್ ಹರ್ದಿತ್ತತ್ರಿ, ಬೆನ್ನಾಗ ಏನೋ ಪರ್ಸ್ಕೊಂಡಿದ್ ಗಾಯ ಇತ್ತತ್ತ ಜನ ಮಾತಾಡಕತ್ತಿದ್ರಿ.
ಹ್ಮ್ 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 ಹ್ಮ್.
ಆದ್ರ ರೀ ಒಂದ ಒಂದ್ ಹೇಳ್ಬೇಕಂದ್ರ ರೀ, ಕತ್ತಲ್ದಾಗ ಅವ್ನ್ ಕೂತಿಲ್ರಿ ಸರಿ, ಬೆಳಕ್ ಇರ್ಬೇಕಾದ್ರನ ಹಿಡ್ಕೊಂಡ್ ಕೆಳಗ್ ಕರ್ಕೊಂಡ್ ಬಂದಾರ್ರಿ ಅವ್ನ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅದ್ ಮಾತ್ರ ಸ್ಪಷ್ಟ ರೀ ಸರಿ.
ಹ್ಮ್. ಅಂದ್ರೆ ಒಟ್ಟು
ಯಾಕಂದ್ರ ನಾವು ಅಲ್ಲಿ ಜಾಗದಾಗ ನಾವ ಇದ್ದೀವ್ರಿ ಸರಿ ಅಲ್ಲಿ ಆ ಟೈಮ್ ಒಳಗ್ರಿ.
ಅಂದ್ರೆ ಅಂದ್ರೆ ಸೌಜನ್ಯ ಬಗ್ಗೆ ಅವಾಗ ಒಂದ್ ಸ್ವಲ್ಪ ಕೂಗ್ ಕೇಳ್ತಾ ಇತ್ತಲ್ಲ, ಅದಕ್ಕೋಸ್ಕರನೇ ಇವರು ಒಂಥರ ಸರ್.
ಹಾ ಹಾ ರೀ ಸರಿ. ಅವ್ರ ಎಷ್ಟ್ ಜನ ಹಿಡ್ಕೊಂಡ್ ಬಂದ್ರು ಏನು ಜನ ಸಿಕ್ಕಾಪಟ್ಟೆ ಕುಡಿತ್ರಿ ಸರ್, ಯಾರ್ ಮುಖಾನು ನೆನಪಿಲ್ರಿ ನಂಗ.
ಹ್ಮ್ ಹ್ಮ್
ಬಟ್ ನಾವು ನನ್ ಮಗಳಿಗೆ ಒಂದ್ ವರ್ಷದ್ದು ಮಂಡಿ ಕೊಡಾಕ್ ಹೋಗಿದೀವ್ರಿ ನಾವ್.
ಹ್ಮ್
ವರ್ಷ ಹೋಗ್ತೀವ್ರಿ dharmasthala ಮಂಜುನಾಥಗ್ರಿ.
ಹ್ಮ್ ಹ್ಮ್
ಬಟ್ ಅವೇನ್ ಅಮಾಯ ಅವ್ ನನಗ್ ಆಕ್ಚುಲ್ ಅವ್ನ ಮ್ಯಾಲ್ ಸಿಕ್ಕಾಪಟ್ಟೆ ಸಿಟ್ ಬಂದಿತ್ರಿ ಆ ಟೈಮ್ ಒಳಗ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಜನ ಹಿಡ್ಕೊಂಡ್ ಬಡಿಯು ಇದ್ರೊಳಗ ಇದ್ರಿ, ಸ್ವಲ್ಪ ಜನ ಬಡ್ದು ಅದಾರ್ರಿ ಆ ಟೈಮ್ ಒಳಗ್ರಿ.
ಹ್ಮ್ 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 ಹ್ಮ್
ಅವ್ನ್ ಬಡದ್ ಪರಚ್ಕೊಂಡ್ ಎಲ್ಲಾ ಇದನ್ನು ಮಾಡ್ಯಾರಿ. ಬಟ್ ರೀ ನಾನ್ ಒಂದ ಒಂದ್ ಅಂದ್ರ ರೀ ಅವ್ ಬೆಳಕ್ ಇರ್ತಾನ ಸಿಕ್ಕಾನ್ರಿ ಸರಿ, ಕತ್ತಲ್ದಾಗ ಮಾತ್ರ ಸಿಕ್ಕಿಲ್ರಿ ಅವ. ಅದ ಒಂದ ನೋಡ್ರಿ.
ಹ್ಮ್ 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 ಅಂದ್ರೆ ಸುಮ್ನೆ ಅವನ್ನ ನಿರಪರಾಧಿನ ಅಪರಾಧಿ ಮಾಡ್ಬಿಟ್ರೆ, ಹೊಡೆದ್ ಬಡದೆ ಮಾಡಿರೋದು.
ಅದ್ ಮಾತ್ರ ಕನ್ಫರ್ಮ್ ರೀ, ಇದಕ್ 100ಕ್ 100 ಗ್ಯಾರಂಟಿ ರೀ. ಯಾಕಂದ್ರ ನಾವ್ ಇನ್ನು ನಾವ್ ಹೊಂಟಿದೀವ್ರಿ ಸರ್ ಮ್ಯಾಲ್ ಹತ್ತಾಕ್ರಿ.
ಅಂದ್ರೆ ನೋಡಿ, ಎಲ್ಲ ನಾವೆಲ್ಲ ಗೇಟ್ ಬಾಗ್ಲಾಕೊಂಡ್ ಬರ್ತಾ ಇದ್ವಿ ಅವಾಗ. ಸಂತೋಷ್ ರಾವ್ ಒಬ್ನೇ ಇದ್ದ.
ಇಲ್ರಿ ಇಲ್ರಿ, ಚಾನ್ಸ ಇಲ್ರಿ ಸರ್. 5ರಿಂದ 5:30 ಗಂಟೆ ರೀ, ನನಗ್ ಟೈಮ್ ಪಕ್ಕಾ ನೆನಪದ ರೀ.
ಹ್ಮ್ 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 ಅಲ್ಲ ನೋಡಿ, ಅಂದ್ರೆ
5ರಿಂದ 5:30 ಗಂಟೆ ರೀ ಸರ್. ಅದಕ್ಕಿಂತ ಬೆಳಕಿದ್ದಾಗ ಹಿಡ್ದಾರ್ರಿ ಇವ್ರು ಗಿಳಿಯಾರ್ ಅವರು. ಅದು ಪ್ರೆಸ್ ರಿಪೋರ್ಟ್ ಒಳಗ ಅದು ಎಲ್ಲಾ 7 ಗಂಟೆ ಆಗಿತ್ತು, 6 ಗಂಟೆ ಆಗಿತ್ತು ಹೇಳ್ತಾ, ಅದೆಲ್ಲಾ ಸುಳ್ರಿ. ಕತ್ಲ ಇರ್ಲಿಲ್ರಿ ಸರ್. ನಾವ್ ಮ್ಯಾಲಿ ದೇವಸ್ಥಾನಕ್ ಹೊರಟಿದೀವ್ರಿ, ಅವ್ರ ಕೆಳಗ್ ಹಿಡ್ಕೊಂಡ್ ಕರ್ಕೊಂಡ್ ಆಲ್ರೆಡಿ ತಗೊಂಡ್ ಹೋಗಿದ್ರಿ ಅವ್ನ.
ಹ್ಮ್ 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 ಹ್ಮ್
ಅದ್ ಮಾತ್ರ ಕನ್ಫರ್ಮ್ ರೀ.
ಹ್ಮ್ ಹ್ಮ್ ಅಲ್ಲ, ಮೊಟ್ಟೆ ನೀವು ನಿಮ್ ಮನೆಯವರು ನೋಡಿದಾರ, ನೀವು ನೋಡಿದಿರಿ?
ನಾವ್ ಇಡೀ ಫ್ಯಾಮಿಲಿ ಎಲ್ಲಾ ಇದ್ದೀವ್ರಿ ಸರ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಜನ ಎಲ್ಲಾ ಮಾತಾಡಕತ್ತಾರ್ರಿ. ಅಲ್ಲಿ ಒಂದಿಷ್ಟ್ ಕೆಳಗಡೆ ಒಂದಿಷ್ಟ್ ಜನ ಕೂಡಿದ್ರಿ, ನಾವ್ ಮೇಲ್ ಹತ್ತಾಕತ್ತಿದೀವ್ರಿ ದೇವಸ್ಥಾನಕ್ರಿ.
ಹ್ಮ್ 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 ಅಲ್ಲಮ್ಮ, ಅಲ್ಲಮ್ಮ, ನಾವು ಈ ಪ್ರಸಾರ ಮಾಡಿದಾಗ ಅಕಸ್ಮಾತ್ ಏನ್ ನಮ್ಮನ್ನ ಏನ ಕರೆದ್ರೆ, ನಾವು ಹಿಂಗ್ ಸೌಜನ್ಯ ಒಂದ್ ಸ್ವಲ್ಪ ಕೇಸ್ ಮುನ್ನೆಲೆಗೆ ಬಂದ್ರೆ
ಅವರೆಲ್ಲಾ ಕೂಡಿ. ಹಾನ್ರಿ ಸರ್.
ಬಂದ್ ಸಾಕ್ಷಿ ಹೇಳಂಗ್ ರೆಡಿ ಇದೀರಮ್ಮ? ನಾವ್ ನೋಡಿದ್ವಿ.
ಇಲ್ರಿ ಸರ್, ನಾ ಹೇಳ್ತೇನ್ರಿ. ಯಾಕಂದ್ರ ನಾ ಅಲ್ಲೇ ಇದ್ದನ್ರಿ. ನಾ ಅಲ್ಲಿ ಅದನ್ನ ನಾ ಹೆಸರ ನಂದು ವಿಳಾಸ ಕೊಡೋದಿಲ್ರಿ. ಯಾಕಂದ್ರ ನಾವ್ ಅಲ್ಲೇ ಇದ್ವಿ ಅನ್ನೋದು ಈ ವಿಳಾಸ ಅವ್ರ ತಕೊಂಡ್ ಅದನ್ನ ಡಿಲೀಟ್ ಮಾಡಿದಾರ ಅನ್ನೋ ಸಂಬಂಧ ಹೇಳ್ತೀನ್ರಿ ನಾನು. ನಾವ್ ಅಲ್ಲಿ ಇದ್ವಿ ಅನ್ನಕ್ಕೂ ಪ್ರೂಫ್ ಐತ್ರಿ ಸರಿ.
ಹ್ಮ್ ಸರಿ ನಮ್ಮ, ಸರಿ ಸರಿ, thank you ಅಮ್ಮ.
ಆದ್ರ ಬೆಳಕಿದ್ದಾಗನ ಹಿಡ್ದಾರ್ರಿ ಅವ್ರನ್ನ, ಕತ್ತಲ್ದಾಗ ಮಾತ್ರ ಅಲ್ರಿ ಸರ್. ಇದ್ ಮಾತ್ರ ಮಂಜುನಾಥನ್ ಮೇಲ್ ಪ್ರಮಾಣ ಮಾಡಿ ಹೇಳಂದ್ರು ಹೇಳ್ತೇನ್ರಿ ಸರ್ ನಾ.
ಅಲ್ಲಮ್ಮ,
ಯಾಕಂದ್ರ ಒಂದ್ ಹಿಂದೂ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳಿಗೆ ಇಷ್ಟೆಲ್ಲಾ ಅನ್ಯಾಯ ಆದ್ರೂ ಸುಮ್ನಿರ್ಬೇಕ್ ಯಾಕ್ರಿ ಸರಿ?
ಅಮ್ಮ ಅಳಬೇಡ, ನ್ಯಾಯ ಸಿಗುತ್ತೆ, ಸುಮ್ಕಿರಮ್ಮ. ಎಲ್ಲ ಮುನ್ನೆಲೆಗೆ ಬರ್ತೈತಮ್ಮ.
ಆ ಮಗು ನೋಡಿ ನಂಗ್ ಸಿಕ್ಕಾಪಟ್, ನನ್ಗೂ ಒಂದ್ ಮಗು ಐತ್ರಿ ಸರ್, ಹೆಣ್ಮಗುನ ಐತ್ರಿ. ಆ ಮಗು ನೋಡಿ ನನಗಂತೂ ಒಂದ್ ತಿಂಗಳಾತ್ರಿ ಸರ್, ನಾ ಫೋನ್ ಮಾಡ್ಬೇಕು ಹೇಳ್ಬೇಕ್ ಇದನ್ನ ಅಂತ ಅನ್ಕೊಂಡು ಹೇಳಕ್ಕಾಗಿದ್ದಿಲ್ರಿ ಸರ್ ನಂಗ.
ಸರಿ ನಮ್ಮ, ಸರಿ ಇರ್ಲಿ, ಅಳಬೇಡಮ್ಮ, ನ್ಯಾಯ ಸಿಕ್ಕೇ ಸಿಗುತ್ತಮ್ಮ. ಅಕಸ್ಮಾತ್ ಹಂಗೇನ ಇತ್ತಂದ್ರಮ್ಮ, ಕರೆದ್ರೆ ಬಂದು ಸಾಕ್ಷಿ ಹೇಳಮ್ಮ.
ಇಲ್ರಿ, ಬೆಳಕಿದ್ದಾಗ ಹಿಡ್ದಾರ್ರಿ ಸರ್. ಏನ್ ಅವು ಮಾಡ್ಯಾನೋ ಯಾರ್ ಮಾಡ್ಯಾರೋ ನಂಗ್ ಗೊತ್ತಿಲ್ರಿ. ಬಟ್ ಬೆಳಕಿದ್ದಾಗ ಹಿಡ್ದಾರ್ರಿ ಅವ್ನ, ಕತ್ತಲ್ದಾಗಂತೂ ಕೂತಿಲ್ರಿ ಸರ್ ಅವ್. ಇದ್ ಮಾತ್ರ ಕನ್ಫರ್ಮ್ ರೀ.
ಸರಿ ನಮ್ಮ.
ನಂದೊಂದ್ ಅಳಿಲ್ ಸೇವೆ ಇರ್ಲತ್ ಹೇಳಿನ್ರಿ. ನಾ ಅಲ್ಲಿ ಇದ್ನಿ ಅನ್ನೋ ಕಾರಣಕ್ ನಾ ಫೋನ್ ಮಾಡೀನ್ರಿ ಹೊರತು ನನಗ್ ಯಾರ ಮೇಲೂ ದ್ವೇಷ ತೋರ್ಸು ಭಾವನೆ ಅಂತೂ ಇಲ್ರಿ ಸರಿ.
ಸರಿ ನಮ್ಮ, ಸರಿ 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 ಸರಿ, ಅಳಕ್ ಹೋಗ್ಬೇಡಿ ಅಮ್ಮ.
ಆಯ್ತ್. ಹಾ, ಪಾಪ್ರಿ ಆ ಹುಡ್ಗಿಗ್ ನ್ಯಾಯ ಸಿಗಲ್ರಿ ಸರಿ, ಸಾಕ್ರಿ, ಹೆಚ್ಚಿನ ಏನು ಆಸೆ ಇಲ್ರಿ ನನಗ.
ಏನ್ ಅಕಸ್ಮಾತ್ ನಾ ಒಟ್ಟ ಅಲ್ಲಮ್ಮ, ಇವರು ಗಿಳಿಯಾರ್ ಹೇಳ್ತಕ್ಕಂಥದ್ದೆಲ್ಲ ಸುಳ್ಳು ಸುಳ್ಳು ಮಾಹಿತಿ ಹಬ್ಬಿಸ್ತಾ ಇದಾರೆ ಅವರು.
ಅವ್ರು ಕತ್ತಲ್ದ ಅಂದ್ರ ಕ್ಲೋಸ್ ಮಾಡೋ ಟೈಮಿಗೆ ಹಿಡ್ಕೊಂಡ್ ಬಂದಿವಿ, ಅಲ್ಲಿ ಕತ್ಲಾಗಿತ್ತು ಒಬ್ಬ ಕೂತಿದ್ದ ಅಂದ್ರಲ್ರಿ, ಅದು ಸುಳ್ರಿ ಸರಿ.
ಹ್ಮ್ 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 ನಾವು ಅದ್ನೇ ಹ್ಮ್ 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 ಅದ್ನೇ ಮತ್ತೆ ಹೇಳ್ತಿರೋದು.
ಯಾಕಂದ್ರ ನಾವ್ ಅಲ್ಲಿ ಇದ್ವಿ ರೀ, ಆ ಟೈಮಲ್ಲಿ ಇದ್ದೀವ್ರಿ, ಬೆಳಕಿದ್ದಾಗ ಹಿಡ್ದಾರ್ರಿ ಸರಿ ಅವ್ರನ್ನ.
ಹ್ಮ್
ಆಲ್ರೆಡಿ ಹಿಡದ್ ನಾ ಅವ್ರ ನೋಡಿಲ್ರಿ, ಆಲ್ರೆಡಿ ಹಿಡಿದ್ ಕರ್ಕೊಂಡ್ ಹೋದ್ರ ಜನ ಎಲ್ಲಾ ಕೂಡಿ ಮಾತಾಡಕತ್ತೀರಿ, ಅವ್ನ ನಾವ್ ಹೊಡದ್ ಕರ್ಕೊಂಡ್ ಹೋದ್ರು.
ಹ್ಮ್ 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 ಹ್ಮ್
ನಾವ್ ಅವಾಗ ಬಾಹುಬಲಿ ಬೆಟ್ಟಕ್ ಹತ್ತಾಕತ್ತಿದೀವ್ರಿ ಸರಿ, ಅವಾಗ ಹಿಡ್ದಾರ್ರಿ.
ಹ್ಮ್ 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 ಹೌದಾ?
ಏನ್ ಅವನ ಮಾಡ್ಯಾನೋ ಮತ್ತೊಬ್ರು ಮಾಡ್ಯಾರೋ ನಂಗ್ ಗೊತ್ತಿಲ್ರಿ, ಬಟ್ ಆ ಹುಡ್ಗಿಗ್ ನ್ಯಾಯ ಸಿಗ್ಬೇಕ್ರಿ ಸರಿ.
ಹೌದಮ್ಮ ಹೌದಮ್ಮ, ಅಷ್ಟೇ ನಮ್ಮ, ಅಷ್ಟೇ ಅಷ್ಟೇ ನಮ್ದು ಅಷ್ಟೇ ನಮ್ಮ ಪ್ರಯತ್ನ.
ಹ್ಞೂನ್ರಿ, ಸಿಗಬೇಕ್ರಿ ಸರಿ. ಪಾಪ ಹೆಣ್ಮಗಳನ್ನ ಎಷ್ಟ್ ಕೆಟ್ಟ ಮಾಡ್ಯಾರ್ರಿ ಸರಿ. ಇವ್ರ ಅಣ್ಣ ತಂಗಿ ಜೋಡಿ ಅಕ್ಕ ತಂಗಿಯರ್ ಜೋಡಿ ಹುಟ್ಟಿದ್ರ ಮಾಡ್ತಿದ್ದಿದ್ದಿಲ್ರಿ ಸರ್ ಇವ್ರ.
ಏನ್ ಮಾಡದಮ್ಮ.
ತಮ್ ತಾಯಿ ತಮ್ ಮನಿ ಹೆಣ್ಮಕ್ಳಾದ್ರ ಹಿಂಗ್ ಮಾಡ್ತಿದ್ರನ್ರಿ ಸರ್ ಇವ್ರ?
ಅಲ್ಲ ನೋಡ್, ಮತ್ತೆ ಡಿಪೆಂಡ್ ಕೂಡ ಹೆಂಗ್ ಮಾಡ್ಕೊಂತಾರ ಕಿರಿಕ್ ಕೀರ್ತಿ ಆದ್ರು ಅಲ್ಲಿ ರೇಪ್ ಆಗಿಲ್ಲ, ಅದೆಲ್ಲ ಬೇಡ ಮೇಡಮ್, ಆ ತರ ಮಾತಾಡ್ತಾನಮ್ಮ. ಅವ್ರ ಮನೆ ಹೆಣ್ಮಕ್ಳು ಹಿಂಗಾಗಿದ್ರೆ ಹಿಂಗ ಮಾತಾಡ್ತಿದ್ರ ಅವರು.
ಅದ್ನ ಹೇಳ್ತೀನ್ರಿ ಸರ್. ಈಗ ನಮ್ ಮನ್ಯಾಗ ನಮ್ ಹೆಣ್ಮಕ್ಳು ಏನೋ ಒಂದ್ ಜೋರಾಗಿ ಬಿದ್ರುನು ನಮ್ಗ್ ಎಷ್ಟ್ ನೋವ್ ಆಕತ್ರಿ. ನಾನು ಒಂದ್ ಹೆಣ್ಮಗುವಿನ ತಾಯಿ ಅದನ್ರಿ ಸರಿ.
ಹೌದಮ್ಮ. ಹ್ಮ್ ಸರಿ ನಮ್ಮ.
ಅದನ್ನಾರ ಅರ್ಥ ಮಾಡ್ಕೊಂಡ್ ಮಾತಾಡ್ಬೇಕಲ್ರಿ ಇವ್ರು. ಕತ್ತಲ್ದಾಗ ಕೂತಿದ್ದ, ಕತ್ತಲ್ದಾಗ ಸಿಕ್ಕಿದ್ದ ಅಂತ ಮಾತಾಡ್ತಾರ್ರಿ, ಅದೆಲ್ಲಾ ಸುಳ್ರಿ ಸರಿ.
ಹ್ಮ್ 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 ಹ್ಮ್
ಇದ್ ಮಾತ್ರ ಸ್ಪಷ್ಟವಾಗಿ ಹೇಳ್ತೀನ್ರಿ ನಾ.
ಹ್ಮ್ ಸರಿ ನಮ್ಮ, ಸರಿ ಸರಿ, ಓಕೆ ನಮ್ಮ, thank you.
ಹ್ಞೂನ್ರಿ.
ಇಷ್ಟೊತ್ತಿನಲ್ಲಿ ಒಳ್ಳೆ ಸಂದೇಶ ಕೊಟ್ಟಿಯಮ್ಮ. ನಾನು ಇದನ್ನ ನಾಳೆ ಹಂಗೆ ಪ್ರಸಾರ ಮಾಡ್ತೀನಮ್ಮ.
ಇಲ್ರಿ ಸರಿ.
ಅಕಸ್ಮಾತ್ ಹಂಗೇನ ಇತ್ತಂದ್ರೆ ಫೋನ್ ಹಚ್ತೀನ್ರಿ.
ಹಾ ರೀ ಸರಿ,
ಸ್ವಲ್ಪ ಬಂದಲ್ಲಿ ನಾವ್ ನೋಡಿವ್ರಿ, ಇಂಥ ಟೈಮಲ್ಲಿ ಹಿಂಗಾಗಿತ್ತು ಹಿಂಗಿಲ್ಲ ಅಂತ ಸ್ವಲ್ಪ ಹೇಳಿ ಅಮ್ಮ ಅಷ್ಟೇ. ಏನ್ ಸಾಕ್ಷಿ ಅಕಸ್ಮಾತ್ ಕರ್ದ್ರ ಮಾತ್ರ ಫೋನ್ ಮಾಡ್ತೀವಮ್ಮ ನಿಮಗೆ.
ಆಯ್ತ್ರಿ ಸರಿ, ಏನ್ ಪ್ರಾಬ್ಲಮ್ ಇಲ್ರಿ. ಆಯ್ತ್ರಿ ಸರಿ, ಆಯ್ತ್ರಿ ಸರಿ, ಆಯ್ತ್.
ಅಂದ್ರೆ ನೋಡಮ್ಮ, ನಾವ್ ಯಾವ್ದೇ ಕಾರಣಕ್ಕೆ ಏನು ಖರ್ಚು ವೆಚ್ಚ ಕೊಡೋದಿಲ್ಲ. ಯಾಕಂದ್ರೆ ಇದು ಫಸ್ಟ್ ಹೇಳ್ಬೇಕಮ್ಮ, ಅದನ್ನು ಕೂಡ ಅಂದ್ ಬಿಡ್ತಾರಮ್ಮ. ಇವರು ಇದರಲ್ಲ ಅವರು ಆ ಗ್ಯಾಂಗ್ನವರು ದುಡ್ಡು ಕೊಟ್ಟು ಸಾಕ್ಷಿ ಹೇಳ್ತಾರ ಅನ್ನಂಗ ಆಗುತ್ತಮ್ಮ, ಅದಕ್ಕೋಸ್ಕರನೇ ಹೇಳ್ತಿರೋದು.
ಇಲ್ರಿ ಸರಿ, ನಾ ರೀ ದುಡ್ಡು ಕೊಟ್ಟ ಅಲ್ರಿ ಸರಿ, ನಾ ಅಲ್ಲೇ ಇದ್ನನ್ನಕ್ಕೂ ಸಾಕ್ಷಿ ಅದ ರೀ.
ಹ್ಮ್ ಹ್ಮ್
ಇನ್ನೊಂದ್ರಿ ಸರಿ, ನಾವು ಪ್ರತಿ ವರ್ಷದಾಗ ಒಮ್ಮೆ ನನಗ್ ಯಾವಾಗ ಮನಸ್ ಬರ್ತೈತ ಅವಾಗೆಲ್ಲಾ ಮಂಜುನಾಥಗ್ ಹೋಗ್ತೀವ್ರಿ ಸರಿ ನಾವ್.
ಹ್ಮ್ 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 ಹ್ಮ್
ನನಗ್ರಿ ಅಲ್ಲಿ ಯಾಕಂದ್ರ ನಾ ಏನ್ ಬೇಡ್ಕೊಂಡನ್ ಎಲ್ಲಾ ನೆರವೇರೈತ್ರಿ ಸರಿ ನಂಗ್ ಮಂಜುನಾಥನ ಕೃಪೆಯಿಂದ ರೀ.
ಅಮ್ಮ, ಇದೊಂದು ಬೇಡಿಕೆ ಬೇಕಾಗಿತ್ತು ನಮ್ಮ ಸೌಜನ್ಯ ನ್ಯಾಯ ಇದ್ದು.
ಹ್ಞೂನ್ರಿ, ಅದನ್ನು ಹೋದ್ ವರ್ಷ ಬೇಡ್ಕೊಂಡ್ ಬಂದೀನ್ರಿ ಸರಿ ನಾ.
ಹ್ಮ್ ಹ್ಮ್ ಈ ವರ್ಷ
ನನಗ್ ಅದು ಮನ್ಸಿಗ್ ಒಂಥರ ಫೀಲ್ ಆಗೇತ್ರಿ ಸರಿ. ಹೋದ್ ವರ್ಷ ರೀ ನನ್ ಮಗಳದು ತುಲಾಭಾರ ಮಾಡ್ಸಿವ್ರಿ ಸರಿ ನಾವ್.
ಹ್ಮ್ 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 ಹ್ಮ್
ಮಾಡಿಸ್ಕೊಂಡ್ ಬರುವಾಗ ಆಕಿಗೂ ನ್ಯಾಯ ಸಿಗಲ್ಪ, ಅದೊಂದ್ ಹೆಣ್ ಮಗಳ ಐತಿ ಅತ್ತು ಬೇಡ್ಕೊಂಡ್ ಬಂದೀನ್ರಿ ನಾ.
ಹ್ಮ್ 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 ಹ್ಮ್
ಆದ್ರ ರೀ ಸರಿ, ಅದ್ ಈಗ ನೆರವೇರ್ತತೇನೋ ಅನ್ನೋ ಆಸೆನೂ ನನಗೈತ್ರಿ. ಮತ್ತ ಅಲ್ಲಿ ಏನ್ ಬೇಡ್ಕೋತೀವಿ ಅದೆಲ್ಲಾ ಸತ್ಯ ಆಗೇತ್ರಿ ಸರಿ ನನ್ನ ಜೀವನ್ದಾಗ್ರಿ.
ಹ್ಮ್ ಇದೊಂದ್ ಸತ್ಯ ಆಗ್ಬಿಡ್ಲಮ್ಮ, ಇದೊಂದ್ ಸತ್ಯ ಆಗ್ಬಿಟ್ರೆ ಸಾಕ್, ನ್ಯಾಯ ಸಿಕ್.
ಅದು ಆಗಲ್ರಿ ಸರಿ, ಅದು ಆದ್ರ ಅಂತೂ ಇನ್ನೂ ಖುಷಿ ರೀ ಸರಿ ನನಗ.
ಹ್ಮ್ ಹ್ಮ್ ಆಯ್ತಮ್ಮ.
ಏನು ಆದ್ರ ನಂದ್ ಅದ ಒಂದ ನೋಡ್ರಿ ಸರಿ, ನನಗ್ ಗೊತ್ತಿದ್ದಿದ್ ಅದ ಒಂದರಿ, ಬೆಳಕಿದ್ದಾಗ ಹಿಡ್ದಾರ್ರಿ ಸರಿ.
ಹ್ಮ್ ಹ್ಮ್ ಒಟ್ಟ ನಿಮ್ಗೇನ ಅಲ್ಲೇನೋ ಒಳ್ಳೇದಾಗೈತಮ್ಮ, ಕೆಟ್ಟದಂತ ಆಗಿಲ್ಲಲ್ಲಮ್ಮ?
ಒಟ್ಟ ಕೆಟ್ಟದ್ ನನಗೆ ಏನು ಕೆಟ್ಟದ್ದು ನನಗೇನು ಅನ್ಸಿಲ್ರಿ ಸರಿ. ಮತ್ ನಾವ ಎಲ್ಲಾ ಫ್ಯಾಮ್ಲಿ ಎಲ್ಲಾ ಹೋಗಿವ್ರಿ, ಒಬ್ರು ಇಬ್ರು ಹುಡ್ಗ್ಯಾರು ಹಿಂಗ್ ಹೋಗಿಲ್ರಿ ನಾವ.
ಹ್ಮ್ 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 ಹ್ಮ್
ನಾವ್ ಫ್ಯಾಮ್ಲಿ ಸಮೇತನ ಹೋಗ್ತೀವ್ರಿ, ಫ್ಯಾಮ್ಲಿ ಸಮೇತನ ಬರ್ತೀವ್ರಿ. ನಮಗೆ ಹಂಗ ಭಯ ಗಿಯ ಏನು ಅನ್ಸಿಲ್ರಿ, ಯಾರ ಫಾಲೋ ಅದು ಇದು ಏನು ಆಗಿಲ್ರಿ. ಬಟ್ ಇದ್ ಒಂದ್ ಮಾತ್ರ ಸುಳ್ಳು ಹೇಳ್ಯಾರ್ರಿ ಸರ್ ಅವ್ರ.
ಹ್ಮ್ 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 ಹ್ಮ್
ಇದ್ ಒಂದ್ರಿ, ಅವ್ರ ಕತ್ತಲ್ದಾಗ ಕೂತಿದ್ರು ಸಿಕ್ಕಾಕ ನಾವು ಕೇಳಿದೀವಿ, ಅದೆಲ್ಲಾ ಸುಳ್ಳ್ರಿ ಸರಿ. ಅವ್ರ ಹಿಡ್ಕೊಂಡ್ ಬಂದಿದ್ದ ಬೆಳಕನ್ಯಾಗ ಹಿಡ್ಕೊಂಡ್ ಬಂದಾರ್ರಿ.
ಹ್ಮ್ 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 ಸರಿ ನಮ್ಮ, ಸರಿ ಸರಿ. ಅದಕ್ಕೋಸ್ಕರ ಅಮ್ಮ ನಾವೆಲ್ಲ ಕೇಳ್ತೀವಿ, ಪ್ರತಿಯೊಂದು ಒಳ್ಳೇದಾಗಿದ್ರೆ ಒಳ್ಳೇದಂತ ಹಾಕ್ತಿವಮ್ಮ, ಕೆಟ್ಟದಾಗಿ ಕೆಟ್ಟದಂತ ಹಾಕ್ತಿವಿ.
ಇಲ್ರಿ, 100ಕ್ 100 ಒಳ್ಳೇದಾಗೇತ್ರಿ ಸರಿ, ನಮ್ಗೇನ್ ಕೆಟ್ಟದಂತೂ ಆಗಿಲ್ರಿ ಆ ದೇವಸ್ಥಾನದಾಗ್ರಿ.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನದಿಂದ ನಮಗ್ ಒಳ್ಳೇದನ ಆಗೇತ್ರಿ ಸರಿ.
ಹ್ಮ್ ಒಟ್ಟಿನ ದೇವಸ್ಥಾನ
ಬಟ್ ಆ ದೇವಸ್ಥಾನದಾಗ ನಡ್ಕೊಂಡ ಅವ್ರ ಸುಳ್ಳು ಹೆಂಗ್ ಹೇಳ್ತಾರ ನನಗ ಅದ ಅರ್ಥ ಆಗಿಲ್ರಿ ಸರಿ.
ಅದೇ ಬಂದಿರೋದಮ್ಮ ಸಮಸ್ಯೆ ನಮಗೆ.
ಹ್ಞೂನ್ರಿ
ಆ ದೇವರು ಒಳ್ಳೇದಿದೆ ನಮ್ಮ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮ್ಮ ದೈವ, ನಮ್ಮ ಹಿಂದೂಗಳ ದೇವರು ಕರೆಕ್ಟ್ ಇದೆ ನಮ್ಮ. ಅಲ್ಲಿ ನಡ್ತಕ್ಕಂತ ಘಟನೆಗಳು ಸ್ವಲ್ಪ ಇದೆ ವಿರುದ್ಧವಾಗಿದಾವ ಅಂತ ಹೇಳ್ತಿರೋದು ಅಷ್ಟೇ, ಅದನ್ನ ಬಿಟ್ರೆ ಬೇರೆ.
ಸರಿ. ಹಿಂದೂ ಇರ್ಲ್ರಿ, ಜೈನ್ ಇರ್ಲ್ರಿ, ಮುಸ್ಲಿಂ ಇರ್ಲ್ರಿ, ಹೆಣ್ಮಕ್ಳ್ ಫಸ್ಟ್ ನಾವ್ ಹೆಣ್ಮಕ್ಳ ಅನ್ನೋದೊಂದ್ ಅರ್ಥ ಮಾಡ್ಕೋಬೇಕ್ರಿ ಸರಿ. ಒಂದ್ ಹೆಣ್ ಮಗುವಿಗೆ ಅದ್ ಯಾ ಜಾತಿ ಪಾತಿ ಬಿಟ್ ಬಿಡ್ರಿ ಸರಿ ನೀವು.
ಅಷ್ಟಮ್ಮ ಅಷ್ಟೇ. ಹ್ಮ್ ಹ್ಮ್
ಹೆಣ್ ಮಗುವಿಗೆ ಒಂದು ಹೆಣ್ ಮಗುವಿಗೆ ಅನ್ಯಾಯ ಆಗೈತಿ, ಅದನ್ನ ಇವ್ರ ಜಾತಿ ಇಟ್ಕೊಂಡ್ ರಾಜಕೀಯ ಇಟ್ಕೊಂಡ್ ಇದನ್ನೆಲ್ಲಾ ಮಾತಾಡ್ಬಾರ್ದ್ರಿ ಸರಿ ಈ ವಿಷಯದಾಗ್ರಿ.
ಹೌದಮ್ಮ, ಈ ವಿಚಾರದಲ್ಲಿ ಯಾವ್ದೇ ಒಂದು ಕಾರಣಕ್ಕೂ ರಾಜಕೀಯ ಮಾಡಬಾರ್ದು.
ಹ್ಞೂನ್ರಿ, ಒಟ್ಟ ರಾಜಕೀಯ ಹ್ಞೂನ್ರಿ, ನ್ಯಾಯ ಎಲ್ಲೈತಿ ಯಾವ ಕಡೆ ಐತಿ ಅನ್ನೋದು ವಿಚಾರ ಅಷ್ಟ ಮಾಡಲ್ರಿ ಸರಿ.
ನ್ಯಾಯ ಏನೈತ ಅದ್ ಬೇಕು ನಮ್ಗೆ ಅಷ್ಟೇ.
ನಾವು ಹಿಂದೂನ ಅದೀವ್ರಿ, ಹಿಂದೂ ದೇವಸ್ಥಾನಕ್ಕ ಹೋಗ್ತೀವ್ರಿ.
ಹ್ಮ್ ನಮ್ಮ ನಮ್ಮ
ಹ್ಞೂನ್ರಿ, ಮುಸ್ಲಿಂ ದೇವಸ್ಥಾನಕ್ಕೂ ಹೋಗ್ತೀವ್ರಿ, ಕ್ರಿಶ್ಚಿಯನ್ ದೇವಸ್ಥಾನಕ್ಕೂ ಹೋಗ್ತೀವ್ರಿ.
ಹ್ಮ್
ಎಲ್ಲಾರು ನಮ್ಗ ಎಲ್ಲಾ ಒಂದರಿ ಸರಿ.
ಹ್ಮ್.
ನಮ್ಗ ಎಲ್ಲಾ ಜಾತಿ ಫ್ರೆಂಡ್ಸು ಅದಾರ್ರಿ, ಎಲ್ಲಾರ್ ಮನಿಗೂ ಹೋಗ್ತೀವ್ರಿ, ಊಟ ಮಾಡ್ತೀವ್ರಿ, ಕುಂಡಿರ್ತೀವಿ, ನಿಂದಿರ್ತೀವ್ರಿ. ಇದ್ಯಾಕ್ ನಡ್ಬರ್ಕ್ ಬರ್ತತ್ರಿ?
ಅಲ್ಲಮ್ಮ, ನಾವ್ ಈಗ ಅಲ್ಲ ಮೊಹರಂ ಮಾಡ್ತೀವಲ್ಲ, ಮೊಹರಂ ಹಬ್ಬ ಮಾಡಕ್ ಅವ್ರು ಬೇಕೇ ಬೇಕಲ್ಲಮ್ಮ ಮುಸ್ಲಿಮ್ಸ್, ಯಾವಾಗ ಎಲ್ಲರೂ ಒಂದ್ ಒಗ್ಗಟ್ಟಾಗಿ ಮಾಡ್ತೀವಿ.
ಅದರಿ ನಾವೀಗ ಓಟ್ ಹಾಕ್ತಿವ್ರಿ ಸರಿ, ಅವ್ನ್ ಯಾ ಜಾತಿ ಅವತ್ ನೋಡಿ ಹಾಕುದಿಲ್ರಿ, ಅವ್ರ ಕೆಲ್ಸ ಮಾಡ್ತಾರಿಲ್ಲೋ ನೋಡಿ ಹಾಕ್ತಿವ್ರಿ ಸರಿ ನಾವು.
ಹ್ಮ್ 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 ಹ್ಮ್
ಹಿಂಗ್ ಇರ್ಬೇಕಾದ್ರ ಇದನ್ ಯಾಕ್ ನಡ್ಬರ್ಕ್ ತರ್ತಾರ್ರಿ ಅವ್ರ? SIT ಅವ್ರ ತನಿಖೆ ಮಾಡಾಕತ್ತಾರ್ರಿ, ಅದನ್ ಮಾಡಾಕ್ ಬಿಡತ್ ಹೇಳ್ಬಿಡ್ರಿ ಸರಿ.
ಹ್ಮ್ ಸರಿ ನಮ್ಮ, ನಮ್ದು ಅದೇ ಬೇಡಿಕೆ ಅಮ್ಮ. ನೋಡಿ, ಅವನೊಂದ್ ಸಮೀರ ಒಂದ್ ವಿಡಿಯೋ ಬಿಟ್ಟಿದಕ್ಕೆ ಎಷ್ಟೊಂದು ಇದೆಲ್ಲ, ಯಾವ ಒಂದು ಮುಲ್ಲ ಅವನು ಅದು ಇದು ಒಂದು ಮಾತಲ್ಲಮ್ಮ.
ಅದ್ಯಾರ್ ನಾ ಈಗ ನಾ ಹಿಂದೂ ಆಗೇ ಹೇಳಾಕತ್ತೀನ್ರಿ ಸರಿ, ಹಿಂದೂ ಆಗೇ ಹೇಳಾಕತ್ತೀನ್ರಿ.
ನ್ಯಾಯ ಕೇಳಕ್ ಯಾವ ಜಾತಿ ಆದ್ರೆ ನಮ್ಮ. ಹ್ಮ್
ಹೆಣ್ ಮಗುವಿಗ್ ಒಂದ್ ನ್ಯಾಯ ಕೊಡ್ಸಿರ ಸಾಕ್ರಿ ಸರಿ ನಮಗ.
ಅಷ್ಟೇ ನಮ್ಮ.
ಅವ್ರ ಯಾರದಾರೋ ಏನೋ ನಮಗ್ ಗೊತ್ತಿಲ್ರಿ, ಆ ಮಂಜುನಾಥನ ಕೊಡಸ್ಬೇಕ್ರಿ ಸರಿ ನ್ಯಾಯ.
ಹ್ಮ್ ಅಷ್ಟ ಅಷ್ಟೇ ಅಮ್ಮ, ಅಷ್ಟೇ ಅಷ್ಟೇ.
ಹ್ಞೂನ್ರಿ,
ಸರಿ ನಮ್ಮ, ಓಕೆ ನಮ್ಮ, thanks ಅಮ್ಮ, thanks ಅಮ್ಮ.
thanks ರೀ ಸರ್. ಹಾ,
ನಾಳೆ ಹಾಕ್ತೀನಿ ನಮ್ಮ ಇದನ್ನ.
ಪರವಾಗಿಲ್ರಿ ಸರ್, ನಡೀತದ.
ಓಕೆ ಓಕೆ ನಮ್ಮ, ಓಕೆ ನಮ್ಮ, thanks ಅಮ್ಮ, thanks.
ಹಾ ಹಾ ರೀ, ಹಾ ರೀ.
ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಸತ್ಯಾಂಶ ಏನಂಬೋದು ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಆ ಹೆಣ್ಮಗಳು ಎಲ್ಲಿ ಕರೆದ್ರೂ ಬರ್ತೀವಿ ಅಂತ ಹೇಳಿದ್ದಾರೆ. ನೀವು ಬಂಪರ್ ಟೆಸ್ಟನ್ನು ಮಾಡಿಸ್ಕೊಳ್ಳಿ, ಏನು ಬೇಕಾದ್ರೂ ಟೆಸ್ಟ್ ಮಾಡಿಸ್ಕೊಳ್ಳಿ, ನಾವು ಬಂದು ಹೇಳ್ತೀವಿ. ಅವತ್ತಿನ ದಿನ ಏನಾಗಿದೆ ಅದ್ರ ಬಗ್ಗೆ ಕುಲಂಕುಷವಾಗಿ ಹೇಳ್ತಿದ್ವಿ ಮತ್ತು ಅವತ್ತು ಅಲ್ಲಿರ್ತಕ್ಕಂಥದಕ್ಕೆ ಸಾಕ್ಷಿ ಸಮೇತ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. SIT ತಂಡದ ಮುಂದೆ ಧೈರ್ಯವಾಗಿ ಬಂದು ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಮುನ್ನೆಲೆಗೆ ತಗೊಂಬಂದರೆ ಓಕೆ, thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. Thank you.